ನಮಸ್ತೆ ನಮಸ್ತೆ ಸರ್, ನಮಸ್ತೆ.
ಸರ್, ಏನ್ ಸರ್ ಇದು, ದಿನ ಬೆಳಗಾದ್ರೆ ಸಾಕು ಕನ್ನಡಿಗರಿಗೆ ಅವಮಾನ ಅವಮಾನ, ಏನ್ ಬಾಯಿಗೆ ಬಂದ ಹಾಗೆ ಮಾತಾಡೋದು? ಈ ಉತ್ತರ ಭಾರತದವ್ರ ಕೆಲ್ಸಾನೇ ಇದೆ ಆಗೋಗ್ಬಿಡ್ತಾ ಅಂತ ಇಲ್ಲಿ.
ಫಸ್ಟ್ ಆಫ್ ಆಲ್ ಯೋಗ್ಯತೆ ಇಲ್ಲ ಸರ್. ಮೊದಲನೇದಾಗಿ ತಮ್ಮ ರಾಜ್ಯದಲ್ಲೂ ನೆಟ್ಟಗೆ ಬಾಳೋದಕ್ಕೆ ಯೋಗ್ಯತೆ ಇಲ್ಲ ಇವಕ್ಕೆ. ಅಲ್ಲಿಂದ ಏನು ಡೆವಲಪ್ಮೆಂಟ್ ಇಲ್ದೇನೆ ಅಲ್ಲೇ ನೆಟ್ಟಿಗೆ ಅವ್ರಿಗೆ ಒಂದು ಸರಿಯಾದ ಉದ್ಯೋಗ ಇಲ್ಲ, ಸರಿಯಾದ ಕಂಪ್ನಿಗಳು ಹೋಗಲ್ಲ. ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದ ಮೇಲೆ ಇಲ್ಲಿನ ಒಂದು ಉದ್ಯೋಗನ ಇನ್ನೊಂದು ಏನೋ ಈ ಒಂದು ಎಲ್ಲವನ್ನು ಬಳಸ್ಕೋತಾರೆ. ಇಲ್ಲಿ ಇಲ್ಲಿ ಒಂಥರ ಪರಿಸರ, ನಮ್ಮ ಕರ್ನಾಟಕ ಜನ, ವಾತಾವರಣ ಬಹಳ ಅದ್ಭುತವಾಗಿದೆ. ಎಲ್ಲ ಬಳಸ್ಕೊಂಡು ಇಲ್ಲಿ ಅನ್ನನೂ ಹುಟ್ಟಿಸ್ಕೋತಾರೆ. ಕಡೆಗೆ ಈ ರೀತಿ ಅಸಂಬದ್ಧವಾಗಿ ಬೆಂಗಳೂರು ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಮಾತಾಡ್ತಾರಲ್ಲ, ಇವ್ರಿಗೆ ಏನಾದ್ರು ನಾಚಿಕೆ, ಮಾನ, ಮರ್ಯಾದೆ ಏನಾದ್ರು ಇದೆ ಸರ್? ಇವ್ರನ್ನ ಯಾರು ಬರೇಳಿದ್ದು ಇವ್ರನ್ನ? ನಾನು ಈ ಮೂಲಕ ನಿಮ್ಮ ವಾಹಿನಿ ಮುಖಾಂತರ ನಾನು ಬೆಂಗಳೂರು ಪೊಲೀಸ್ ಅವ್ರಿಗೆ ಹೇಳ್ತೀನಿ, ಇದೆಲ್ಲ ಕೋರಮಂಗಲ ಲಿಮಿಟ್ ಅಲ್ಲಂತೆ ಸರ್ ನಡೆದಿರೋದು. ಈ ಕೂಡಲೇ ಇವಳನ್ನ ಅರೆಸ್ಟ್ ಮಾಡಿ ದಯವಿಟ್ಟು ಯಾವ್ದಾದ್ರು ಟ್ರೈನ್ಗೂ ಬಸ್ಸು ಹತ್ಸ್ಬಿಟ್ಟು ಅವ್ರ ಊರಿಗೆ ಕಳ್ಸಕ್ಕೆ ಹೇಳಿ ಸರ್.
ಸರ್, ಈಗ ಅವರು ನೇರವಾಗಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಬೆಂಗಳೂರಿನವ್ರಿಗೆ ಬುದ್ಧಿನೇ ಇಲ್ಲ, ಎಜುಕೇಶನ್ ಏನೋ ಸಿಕ್ಬಿಡ್ತು ಇವರಿಗೆಲ್ಲ, ಬುದ್ಧಿ ಬರೋದು ಯಾವಾಗ ಅನ್ನುವಂತ ರೀತಿ ಮಾತುಗಳಿದೆಯಲ್ಲ, ಎಷ್ಟು ಧೈರ್ಯ ಸರ್ ಇವರಿಗೆಲ್ಲ ಮಾತಾಡೋದಕ್ಕೆ ಅಂತ.
ಬೆಂಗಳೂರವ್ರಿಗೆ ಬುದ್ಧಿ ಇರೋದಕ್ಕೆ ಸರ್ ಬೆಂಗಳೂರನ್ನ ಎಷ್ಟು ಪ್ರಬಲವಾಗಿ ಕಟ್ಟಿರ್ತಕ್ಕಂಥದ್ದು. ಆ ಕಟ್ಟಿದ ಮೇಲೇನೆ ಬುದ್ಧಿ ಇಲ್ಲದೆ ಇರ್ತಕ್ಕಂಥ ಇವ್ರು ಇಲ್ಲಿಗೆ ಬಂದಿರೋದು. ನಮಗ್ ಬುದ್ಧಿ ಇರೋದಕ್ಕೆ ನಾವು ಚೆನ್ನಾಗಿ ಕಟ್ಟಿದೀವಿ ಬೆಂಗಳೂರನ್ನ.
ಹೌದೌದು. ಹ್ಮ್ ಹ್ಮ್ ಅದಕ್ಕೆ ಬಂದು ಇಲ್ಲಿ ದೊಡ್ಡ ತಿಂತಾ ಇದ್ದಾರೆ ಅಂತ.
ಬೆಂಗಳೂರು ಚೆನ್ನಾಗಿ ಕಟ್ಟಿರೋದಕ್ಕೆ ಅಲ್ವಾ ಇವ್ರು ಅಲ್ಲಿಂದ ಬಂದಿರೋದು.
ಹ್ಮ್
ಯಾರಂಗಾದ್ರೆ ನಿಜವಾಗಿಯೂ ಬುದ್ಧಿ ಇಲ್ಲದೆ ಇದ್ದವರು ನಾವಾ ಅವರ? ಅವ್ರ ಬುದ್ಧಿ ಇರೋರಾಗಿದ್ರೆ ಇಲ್ಲಿಗೆ ಬರ್ತಿದ್ರು, ಅವ್ರ ರಾಜ್ಯದಲ್ಲಿ ಇರ್ತಿದ್ರು.
ಎಸ್ ಹ್ಮ್ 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 ಸರ್, ನಮ್ಮ ರಾಜ್ಯದ್ದು ಗಾಳಿ ಬೇಕು, ಅನ್ನ ಬೇಕು, ನೀರು ಬೇಕು, ಎಲ್ಲ ಬೇಕು. ಬಂದ ಮೇಲೆ ಇಲ್ಲಿ ಬೆಳೆದ ಮೇಲೆ ಒಂದಿಷ್ಟು ದುಡ್ಡು ಮಾಡಿದ ಮೇಲೆ ಅಲ್ಲೇ ಇದ್ದಂತ ಸಂದರ್ಭದಲ್ಲಿ ಅಂದ್ರೆ ತಿಂದ ತಟ್ಟೆಯಲ್ಲಿ ಇಂಥವರೆಲ್ಲ ಮೂರ್ತ ಇಡೋರು ಸರ್ ಇವರೆಲ್ಲ.
ಅದೇ ಬೇಜಾರಾಗುತ್ತೆ ಸರ್. ಏನ್ ಗೊತ್ತಾ, ಇಲ್ಲಿ ಇವ್ರಿಗೆ ಅದೇನಪ್ಪ ನನಗ್ ಗೊತ್ತಿಲ್ಲ, ಇಲ್ಲಿ ಏನೋ ಒಂದು ವಿಡಿಯೋ ಮಾಡೋದು, ಇಲ್ಲಿನ ಬಗ್ಗೆ ಅಸಂಬದ್ಧವಾಗಿ ಮಾತನಾಡ್ತಕ್ಕಂಥದ್ದು, ಇವರು ಇವ್ರಿಗೆ ಇದೇ ಚಾಳಿ ಆಗೋಗಿದೆ. ಈಗ ರೀಸೆಂಟ್ ಆಗಿ ಒಬ್ಬ ವಿಂಗ್ ಕಮಾಂಡರ್ ಹಲ್ಲೆ ಮಾಡ್ದ, ತಪ್ಪಿಸ್ಕೊಂಡ.
ಹೌದೌದೌದು, ಅದು ಕೂಡ ಬಹಳ ಸುದ್ದಿ ಆಗಿತ್ತು.
ಮೊನ್ನೆ ಮೊನ್ನೆ ಯಾವ್ದೋ ಒಂದು ಹುಡುಗಿ ಆಟೋ ಡ್ರೈವರ್ ಮೇಲೆ ಚಪ್ಪಲಿಲಿ ಹಲ್ಲೆ ಮಾಡ್ತಾಳೆ. ಮತ್ತೆ ಈ ರೀತಿ ಗಡ್ಡ ಮೊನ್ನೆ ಯಾರೋ ಹಿಂದಿಯವಳು ಬ್ಯಾಂಕ್ ಅಲ್ಲಿ ನಾನು ಕನ್ನಡ ಮಾತಾಡೋದಿಲ್ಲ, ಅದೇನ್ ಮಾಡ್ಕೋತೀರಾ ಮಾಡ್ಕೊಳ್ಳಿ ಅಂತ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಿಜವಾಗಿಯೂ ಪ್ರಾದೇಶಿಕತೆ ಮತ್ತೆ ಅಲ್ಲಿನ ಒಂದು ಸಂಸ್ಕೃತಿ ಭಾಷೆಗೆ ಗೌರವ ಕೊಡೋದನ್ನೇ ಕಲಿದೇ ಇರ್ತಕ್ಕಂಥ ಇವರೆಲ್ಲ ಅನಾಗರಿಕರು ಸರ್.
ಹೌದು.
ಇವರು ಇವ್ರು ಇವ್ರು ಫಸ್ಟ್ ಆಫ್ ಆಲ್ ಇವ್ರು ದೇಶದಲ್ಲಿ ಇರಕ್ಕೆಲ್ಲ ಆಯ್ಕಿಲ್ಲ. ಇವರು ಈ ದೇಶದ ಸಾರ್ವಭೌಮತೆ ಮತ್ತೆ ಈ ದೇಶದ ಒಗ್ಗಟ್ಟನ್ನ ಒಡಿತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಅಯೋಗ್ಯರು ಸರ್ ಇವರೆಲ್ಲ.
ಹ್ಮ್ ಹ್ಮ್
ಇವ್ರು ಎಜುಕೇಟೆಡ್ಗಳಂತೆ. ಆಕೆ ಮಾತಾಡ್ತಲ್ಲ ವಿಡಿಯೋದಲ್ಲಿ, ಅದ್ ಏನ್ ವಿಡಿಯೋ ಲೈಕ್ಸ್ ಕಾಮೆಂಟ್ಸ್ಗೋಸ್ಕರ ಆ ತರ ಮಾತಾಡ್ತಲ್ಲ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಿಜಕ್ಕೂ ಬಹಳ ಬೇಜಾರಾಯ್ತು ಸರ್. ಫಸ್ಟ್ ಆಫ್ ಆಲ್ ಇಂಥವ್ರೆಲ್ಲ ಇಲ್ಲಿ ಇರೋದಕ್ಕಿಂತ ಹೊರಟ್ಪಡದೆ ಒಳ್ಳೇದು ಸರ್ ಇವರೆಲ್ಲ.
ಅಂದ್ರೆ ಸಾವಿರಾರು ಒಂದಿಷ್ಟು ಇನ್ಸ್ಟಾಗ್ರಾಮ್ ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಫಾಲೋವರ್ಸ್ ಗಳು ಇದ್ಬಿಟ್ರೆ ನಮ್ಗೆ ಯಾರು ಕೂಡ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತ ಮನೋಭಾವನೆನಾ ಇವ್ರದ್ದು ಅಂತ.
ಅದೇ ಅದೇ ನಾನು ಹೇಳ್ತಾ ಇರೋದು, ಇವ್ರಿಗೆ ಒಂದ್ ಏನಾಗಿದೆ ಅಂತಂದ್ರೆ ಒಂದಷ್ಟು ಲೈಕ್ಸ್ ಕಮೆಂಟ್. ನಾನು ನಾನು ಕೇಳ್ಕೊಳ್ತೀನಿ, ನಮ್ಮ ಕನ್ನಡದ ಹೆಣ್ಮಕ್ಳು ಯಾರಾದ್ರೂ ಕೋರಮಂಗಲದಲ್ಲಿ ಇರೋರು ಇದ್ರೆ ಹೋಗ್ಬಿಟ್ಟು ಈಕೆನ ಒಂದು ಈಕೆಗೆ ಪಾಠ ಕಲ್ಸ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಈಗ ನಾವು ಹೋಗಿ ಪಾಠ ಕಲ್ಸೋಂಥ ಕೆಲಸವನ್ನು ಮಾಡಿದ್ರ ಅಥವಾ ನಾವೇನಾದ್ರೂ ಹೋಗಿ ಪ್ರತಿಭಟನೆ ಮಾಡ್ತು ಅಂತಂದ್ರೆ ಕಾನೂನು ನಮ್ಮ ವಿರುದ್ಧವಾಗಿ ಕ್ರಮ ತಗೊಳ್ತದೆ. ದಯವಿಟ್ಟು ಹೆಣ್ಮಕ್ಳು ಹೋಗಿ ಈಕಿನ ಕರ್ಕೊಬಂದು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸುವಂತ ಕೆಲಸ ಮಾಡ್ಲಿ.
ಹೌದು ಹೌದು.
ಮತ್ತೆ ಆ ತರ ಕಂಪನಿ ಯಾವ ಕಂಪನಿಲಿ ಹಾಕಿ ಕೆಲಸ ಮಾಡ್ತಾ ಇದ್ದಾಳೆ ನಮ್ಗೆ ಮಾಹಿತಿ ಸಿಕ್ಕಿದ್ರೆ ಸರ್ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಬಿಡಿಸುವಂತ ಕೆಲಸವನ್ನು ಮಾಡ್ತೀವಿ ಸರ್. ಯಾಕಂದ್ರೆ ಇದು ಅವಮಾನ ಮಾಡಿರ್ತಕ್ಕಂಥದ್ದು ನಮ್ಮ ನೆಲಕ್ಕೆ, ಮತ್ತೆ ಒಂದು ಒಂದು ಇಡೀ ಸಮುದಾಯವನ್ನ ಭಾವನೆಗಳನ್ನ ಕೆರಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರ ವಿರುದ್ಧ ಇದಕ್ಕೊಂದು ಬಿ ಎನ್ ಎಸ್ ಅಲ್ಲಿ ಏನೋ ಒಂದು ಒಂದು ಕ್ರಮ ಬರುತ್ತೆ ಸರ್ ಇವ್ರ ಮೇಲೆ ತಗೊಳ್ಳೋದಕ್ಕೆ.
ಎಸ್,
ಅದನ್ನ ದಯವಿಟ್ಟು ಪೊಲೀಸ್ ಇಲಾಖೆ ಮಾಡ್ಬೇಕು ಅಂತ ಅನ್ನೋದು ನಮ್ಮ ಒತ್ತಾಯ ಸರ್.
ಓಕೆ ಸರ್, ಧನ್ಯವಾದಗಳು ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಸರ್, ನಾವು ನೋಡ್ತಾ ಇದ್ದೀವಿ ನೋಡ್ರಿ, ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ನೆಲ ಜಲ ಎಲ್ಲವೂ ಕೂಡ ಅಂತ ಅಂದಾಗ ನಮಗೆ ಪ್ರತಿದಿನ ಆದ್ರೆ ಸಾಕು ಇಂಥ ಕನ್ನಡಿಗರನ್ನ ಅವಮಾನ ಮಾಡುವಂತ ಘಟನೆಗಳು ಸಹಜವಾಗಿ ದಿನ ಬೆಳಗಾದ್ರೆ ಇಂಥ ಘಟನೆಗಳು ಒಂದಿಲ್ಲ ಒಂದು ಸಿಗ್ತಾ ಇರುವಂತದ್ದು.